ಮೊನ್ನೆ ಅಂದರೆ ಇದೇ ಜನವರಿ 20ರಂದು sandal wood salaga ಅಂತಲೇ ಕರೆಯುವ ಸಿನಿಮಾ ಸ್ಟಾರ್ ದುನಿಯಾ ವಿಜಯ್ ಅವರು ತಮ್ಮ ಬರ್ತಡೆಯನ್ನು ಆಚರಿಸಿಕೊಂಡರು. ಈ ಹಿಂದೆಲ್ಲ ಈ sandal wood salaga ತನ್ನ ಬರ್ತಡೆಯನ್ನು ಅಭಿಮಾನಿಗಳ ಜೊತೆ ಆಚರಿಸ್ಕೊಳ್ತಿದ್ರು. ಆದರೆ ಈ ಬಾರಿ ತಾವು ಅಭಿನಯಿಸ್ತಿರುವಂತಹ ಲ್ಯಾಂಡ್ಲಾರ್ಡ್ ಸಿನಿಮಾದ ಸೆಟ್ನಲ್ಲೇ ತಮ್ಮ ಬರ್ತಡೆಯನ್ನು ಆಚರಿಸ್ಕೊಂಡ್ರು. ಅಂದರೆ ಅವತ್ತು ಕೂಡ ತಮ್ಮ ವೃತ್ತಿ ಅಂದರೆ ಅಭಿನಯವನ್ನು ಮಾಡ್ತಾನೆ ಅಲ್ಲಿ ಒಂದು ಬರ್ತಡೇ ಪಾರ್ಟಿ ಕೂಡ, ಬರ್ತಡೆಯ ಆಚರಣೆ ಕೂಡ ನಡೀತು. ನೆಲಮಂಗಲ ಸಮೀಪದಲ್ಲೇ ಬೆಟ್ಟ ಗುಡ್ಡ ಅರಣ್ಯ ಆವರಿತ ಪ್ರದೇಶದ ಲ್ಯಾಂಡ್ನಲ್ಲಿ ಹಾಕಿರುವಂತಹ ಲ್ಯಾಂಡ್ಲಾರ್ಡ್ ಸೆಟ್ನಲ್ಲಿ ಈ ಬರ್ತಡೇ ಆಚರಣೆ ನಡೆಯಿತು. ಈ ಸಿನಿಮಾದ ನಿರ್ದೇಶಕರಾದಂತಹ ಜಡೇಶ್ ಕೆ ಹಂಪಿ, ನಿರ್ಮಾಪಕರಾದಂತಹ KV Satyaprakash ಅವರ ಮಗ ಸೂರಜ್ ಗೌಡ ಹಾಗೂ ದುನಿಯಾ ವಿಜಯ್ ಸರ್ ಅವರ ಮಗಳು ರಿತಿನಿಯಾ ಸೇರಿದಂತೆ ನೂರಾರು ಜನ ಅಭಿಮಾನಿಗಳು ಈ ಬರ್ತಡೇಗೆ ಹಾಜರಾಗಿದ್ದರು. ಅಫ್ಕೋರ್ಸ್ ನಾನು ಈವರೆಗೆ ಹೇಳಿದ ಈ ಎಲ್ಲ ವಿಷಯ ಕೂಡ ಈಗಾಗಲೇ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅಂದರೆ ಅವತ್ತು ಬರ್ತಡೇ ಪ್ರಯುಕ್ತ ಸುದ್ದಿಗೋಷ್ಠಿ ಕೂಡ ಇತ್ತು. ಹೀಗಾಗಿ ಮಾಧ್ಯಮದ ಬಹುಸಂಖ್ಯೆಯ ಜನರು ಕೂಡ ಬಂದಿದ್ದರು. ಅವರು ಈಗಾಗಲೇ ಇದನ್ನೆಲ್ಲ ವರದಿ ಮಾಡಿದ್ದಾರೆ. ಆದರೆ ನಾನು ಇಲ್ಲಿ ಹೇಳಲಿಕ್ಕೆ ಹೊರಟಿರುವಂಥ ವಿಷಯ ಭಾಳ ವಿಶೇಷವಾದಂಥದ್ದು. ಅಂದರೆ ಬರ್ತಡೇ ಗಿಫ್ಟನ್ನು ಕೊಟ್ಟರಲ್ಲ, ಯಾರು ಏನು ಕೊಟ್ಟರು ಅನ್ನೋದಕ್ಕಿಂತ ಯಾರೋ ಒಬ್ಬ ಇನ್ನೂ ಬೆಳೆಯುತ್ತಿರುವ ಯುವ ನಾಯಕ ನಟ ಒಬ್ಬ ಒಂದು ಗಿಫ್ಟ್ ಕೊಟ್ಟಿದ್ದಾನೆ, ಅದನ್ನು ತಿಳಿಸ್ತೀನಿ. ಅವ್ರು ಯಾರಪ್ಪ ಅಂದರೆ ಉತ್ತರ ಕರ್ನಾಟಕದ ಪ್ರತಿಭೆ ನವೀನ್ ಶಂಕರ್. ನವೀನ್ ಶಂಕರ್ ಈಗಾಗಲೇ ಗುಲ್ಟು, ಒಂದಿಸಿ ಬರೆಯಿರಿ, ಕ್ಷೇತ್ರಪತಿ ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿ ಗಮನವನ್ನು ಸೆಳೆದಿದ್ದಾರೆ. ಇದೇ ಜನವರಿ 31ರಂದು ಬಿಡುಗಡೆ ಆಗ್ತಿರುವಂತಹ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾ ಕೂಡ ಅವ್ರದ್ದಿದೆ. ಆ ನವೀನ್ ಶಂಕರು ಈ ದುನಿಯಾ ವಿಜಯ್ ಅವರಿಗೆ ಒಂದು ಬರ್ತಡೇ ಗಿಫ್ಟನ್ನು ಕಳಿಸಿದ್ದಾರೆ ಅಥವಾ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಮುಂದಕ್ಕೆ ನೋಡಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಅಂತ ಈ ವಿಡಿಯೋ ನೋಡಿದ ನಂತರ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಅದಕ್ಕೆ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ನವೀನ್ ಶಂಕರ್ ದುನಿಯಾ ವಿಜಯ್ ಅವರಿಗೆ ಕೊಟ್ಟಿರುವಂಥ ಗಿಫ್ಟ್ ಮೇಲೆ ಬರೆದಿರುವಂತಹ ಅವರ ಹ್ಯಾಂಡ್ ರೈಟಿಂಗ್ ಅಂದರೆ ಹಸ್ತಾಕ್ಷರಗಳು ಏನಪ್ಪ ಬರೆದಿದ್ದಾರೆ ಓದೋಣ ಬನ್ನಿ. ಜನ್ಮದಿನದ ಶುಭಾಶಯಗಳು ವಿಜಯ್ ಕುಮಾರ್ ಸರ್, ಪ್ರೀತಿಯಿಂದ ನಿಮ್ಮ ಅಭಿಮಾನಿ ನವೀನ್ ಶಂಕರ್. ಕನ್ನಡ ಚಿತ್ರರಂಗದಲ್ಲಿ ಬೆಳೆಯುತ್ತಿರುವಂತಹ ಯುವ ನಾಯಕ ನಟ ನವೀನ್ ಶಂಕರ್ ಅವರು ದುನಿಯಾ ವಿಜಯ್ ಅವರಿಗೆ ಕೊಟ್ಟಿರುವಂತಹ ಗಿಫ್ಟು ತುಂಬ ದುಬಾರಿ ಬೆಲೆದೇನಲ್ಲ, ಆದರೆ ಅವ್ರು ಕೊಟ್ಟಿರುವಂತಹ ಗಿಫ್ಟು ನವೀನ್ ಶಂಕರ್ ಅವರ ಅಭಿರುಚಿ ಏನು, ಅಂದರೆ ಅವರ ಟೇಸ್ಟ್ ಏನು, ಅವರ ಚಿಂತನೆಯ ದಿಕ್ಕು ಯಾವುದು ಅನ್ನೋದನ್ನು ತೋರಿಸ್ತದೆ. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನವೀನ್ ಶಂಕರ್ sandal wood salaga ವಿಜಯ್ ಕುಮಾರ್ ಅವರಿಗೆ ಬರ್ತಡೇ ಗಿಫ್ಟ್ ಕೊಟ್ಟಿರುವಂತಹದ್ದು ಒಂದು ಪುಸ್ತಕ. ಆದರೆ ಆ ಪುಸ್ತಕ ಯಾವುದಪ್ಪ ಅನ್ನೋದು is very important. ಅದು ವಿಮೋಚಕನ ಹೆಜ್ಜೆಗಳು, ಡಾಕ್ಟರ್ BR Ambedkar ಅವರ ಬದುಕು ಸಾಧನೆಯನ್ನು ಕುರಿತಂತಹ ಪುಸ್ತಕ ಅದು. ಡಾಕ್ಟರ್ HS ಅನುಪಮ ಬರೆದಿರುವಂತಹ ಪುಸ್ತಕ. ಸ್ನೇಹಿತರೆ, ನವೀನ್ ಶಂಕರ್ ಅವರು ಈ ದುನಿಯಾ ವಿಜಯ್ ಅವರಿಗೆ ಕೊಟ್ಟಿರುವಂತಹ ಈ ಬರ್ತಡೇ ಗಿಫ್ಟನ್ನು ನಾನು ನೋಡಿದಾಗ ಅದು ನಮ್ಮ ಕನ್ನಡ ಚಿತ್ರರಂಗದ ಮತ್ತೊಬ್ಬ ಸೂಕ್ಷ್ಮ ಸಂವೇದನೆಯ ನಟ MS Jangir ಕೈಯಲ್ಲಿತ್ತು. ಅಂದರೆ ಜಾಂಗೀರ್ ಈ ಪುಸ್ತಕವನ್ನು ಓದ್ತಾ ಕೂತಿದ್ರು. ನಾನು ಏನಿದು ಜಾಂಗೀರ್ ಪುಸ್ತಕ ಓದ್ತಿದ್ದಾರಲ್ಲ ಅಂತ ನೋಡಿದಾಗ ಈ ವಿಷಯ ನನ್ನ ಕಣ್ಣಿಗೆ ಬಿತ್ತು. ಅದರಿಂದ ತಕ್ಷಣ ಈ ಕಂಟೆಂಟ್ಗೆ ಕ್ಯಾಚ್ ಹಾಕಿ ಈ ವಿಡಿಯೋವನ್ನು ಮಾಡಿದ್ದೇನೆ.
ಸ್ವತಃ ಕವಿ, ಪುಸ್ತಕ ಪ್ರೇಮಿಯೂ ಆಗಿರುವಂತಹ ಜಾಂಗೀರು ದುನಿಯಾ ವಿಜಯ್ ಬಳಿ ಇದ್ದಂತಹ ಈ ಪುಸ್ತಕವನ್ನು ಕುತೂಹಲದಿಂದ ಎತ್ತಿ ನೋಡ್ತಾ ಇದ್ರಂತೆ. ಆ ನೋಡಿದಾಗ ವಿಜಯ್ ಅವರು, ತಗೋ ಜಾಂಗಿ, ನೀನು ಓದ್ತೀಯ ಓದು ಅಂತೇಳಿ ಕೊಟ್ಟರು ಅಂತೇಳಿ ಜಾಂಗೀರು ನನಗೆ ಹೇಳ್ದ. ಸ್ನೇಹಿತರೆ, ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಈ ಮಣ್ಣಿನ ಕತೆ, ಅಂದರೆ ಶೋಷಿತ ಸಮುದಾಯದ ಕತೆ. ಹೀಗಾಗಿ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಸೆಟ್ನಲ್ಲಿ ದುನಿಯಾ ವಿಜಯ್ ಅವರು ಆಚರಿಸಿಕೊಂಡಂತಹ ಬರ್ತಡೇನಲ್ಲಿ ಈ ನವೀನ್ ಶಂಕರ್ ಕೊಟ್ಟಂತಹ ಈ ಅಂಬೇಡ್ಕರ್ ಕುರಿತಾದಂತಹ ಪುಸ್ತಕ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಅದಕ್ಕಾಗಿ ಈ ವಿಡಿಯೋವನ್ನು ನಿಮಗಾಗಿ ಪ್ರೆಸೆಂಟ್ ಮಾಡಿದ್ದೇನೆ. ಅಂದಹಾಗೆ ನಾನು ಕೂಡ ಈ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದೇನೆ. ಹಾಗೆ ಇದೇ ಜನವರಿ 31ರಂದು ಬಿಡುಗಡೆಯಾಗ್ತಿರುವಂತಹ ನವೀನ್ ಶಂಕರ್ ಅವರ ನೋಡಿದವರು ಏನಂತಾರೆ ಅನ್ನೋ ಸಿನಿಮಾದಲ್ಲಿ ಕೂಡ ಒಂದು ಪುಟ್ಟ ಪಾತ್ರವನ್ನು ಮಾಡಿದ್ದೇನೆ. ಹೀಗಾಗಿ ಈ ಎರಡೂ ಸಿನಿಮಾಗಳನ್ನು ನೋಡೋದ್ರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಹೆಚ್ಚಿನ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.